ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ ಏಡಿ ಸ್ಟೋನ್ದು ಒಂದು ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಮಿರ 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 ಅಂತ ಮಿಂಚ್ತಾ ಇದೆ ಲೈಟಿನ ಬೆಳಕಿಗೆ. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಲಾಸ್ಟ್ ಟೈಮು ಡಾರ್ಕ್ ಪಿಂಕ್ ಸ್ಟೋನಲ್ಲಿ ಬಂದಿತ್ತು, ಈ ಸಾರಿ ಡಾರ್ಕ್ ಗ್ರೀನ್ ಸ್ಟೋನಲ್ಲಿ ಬಂದಿದೆ. ಈ ಒಂದು ಸ್ಟೋನ್ಗಳೇ ತುಂಬಾನೇ ಇಷ್ಟ ಆಗುತ್ತೆ, ಯಾಕೆಂದ್ರೆ ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ. ಆ ಕಡೆ ಈ ಕಡೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಸೊ ಪಟ್ಟಿ ಚೈನನ್ನು ಕೂಡ ತುಂಬಾನೇ ಹೆವಿ ಕ್ವಾಲಿಟಿದಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ರೀಮಿಶ್ ಪಾಲಿಶ್ ಇದೆ ಸ್ನೇಹಿತರೆ. ಸಂಪೂರ್ಣವಾಗಿ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ಮತ್ತು ಸ್ಟೋನನ್ನು ನೋಡೋದಾದರೆ ಸ್ಕ್ವೇರ್ ಕಲರ್ದು ಗ್ರೀನ್ ಸ್ಟೋನನ್ನು ಹಾಕಿದರೆ ಸುತ್ತಲೂ ಸಣ್ಣ ಸಣ್ಣ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಅದ್ರ ಮೇಲೆ ಡ್ರಾಪ್ಸ್ ನೋಡಿ, ಒಂದು ಎರಡು ಎರಡು ಡ್ರಾಪ್ಸನ್ನು ಹಾಕಿದ್ದಾರೆ ನೋಡಿ. ಫ್ಲವರ್ ಟೈಪ್ ಒಂದು ಹಾಕಿ ವೈಟ್ ಸ್ಟೋನಲ್ಲೇ ಫ್ಲವರ್ ಟೈಪ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಒಂದು ಸ್ಕ್ವೇರ್ದು ಗ್ರೀನ್ ಸ್ಟೋನು, ಅದರ ಪಕ್ಕ ಫ್ಲವರ್. ಫ್ಲವರ್ ಅಂದ್ರೂ ಕಡಿಮೆನೇ, ಇದು ಚಕ್ರ ಅಂತ ಹೇಳ್ಬೋದು. ಸೊ ಚಕ್ರ ಥರ ಹಾಕಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಇರುತ್ತೆ. ಬ್ಯಾಕ್ ಸೈಡ್ಗೆ ಚೈನನ್ನು ತುಂಬಾ length of the chain, extra chain ತುಂಬಾ ದೊಡ್ಡದು ಕೊಟ್ಟಿದ್ದಾರೆ. ನೋಡಿ, ನಮ್ಮ ಹುಡುಗಿ ಹಾಕೊಂಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಬ್ಯೂಟಿಫುಲ್ ಆಗಿದೆ ಅಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ಜಸ್ಟ್ 500 ರುಪೀಸ್ಗೆ ಬರುತ್ತೆ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಕೂರ್ಗೀಸ್ ಬ್ಯಾಂಗಲ್ ಅನ್ನ ತಗೊಂಡ್ಬಂದಿನಿ. ಎಸ್, ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡಿ, ನಿಧಾನಕ್ಕೆ ಗಮನಿಸಿ ಹೆಂಗಿದೆ ಡಿಸೈನ್ ಅಂತ. ಇದೆಲ್ಲ ವಾರಂಟಿ ಬ್ಯಾಂಗಲ್ಸು. ಹೊರಗಡೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಈ ಬ್ಯಾಂಗಲ್ಸ್ ಎಲ್ಲಾನು ವಿತೌಟ್ ವಾರಂಟಿ ಮಾರ್ತಿದ್ದಾರೆ. ಬಟ್ ನಾವು ಕೊಡುವಂಥ ಪ್ರತಿಯೊಂದು ಬ್ಯಾಂಗಲ್ಸು ಕೂಡ ಏನೇ ನಮ್ಮ ಒಂದು ಸೈಟಲ್ಲಿ ವಿಡಿಯೋಸ್ ಬರಲಿ, ಅದೆಲ್ಲನೂ ಕೂಡ ವಾರಂಟಿ ಸೆಟ್ ಮಾತ್ರ ನಮ್ಮ ಶಾಪಲ್ಲಿ ಮಾರೋದು. ಸೊ ಇದಂತೂ ಕೂರ್ಗೀಸ್ ಬ್ಯಾಂಗಲ್ಲು, ತುಂಬಾ ಫೇಮಸ್ ಬ್ಯಾಂಗಲ್ಲು. ನೋಡಿ ಹೆಂಗಿದೆ ಡಿಸೈನು. ಮಧ್ಯ ಪಿಂಕ್ ಸ್ಟೋನನ್ನು ಮೂರು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಪಾಲಿಶ್ ನೋಡಿ ಸ್ನೇಹಿತರೆ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ, ಸಖತ್ತಾಗಿದೆ. ಇದರಲ್ಲಿ 24 ಸಿಗುತ್ತೆ, 26 ಸಿಗುತ್ತೆ ಮತ್ತು 28, ಮೂರು ಸೈಜಲ್ಲೂ ಸಿಗುತ್ತೆ ಸ್ನೇಹಿತರೆ. ಈ ಬ್ಯಾಂಗಲ್ಲು 420 ಬ್ಯಾಂಗಲ್ ಅಂತಲೇ ತುಂಬ ಫೇಮಸ್ಸು. ಯಾಕೆಂದರೆ ಇದರ ರೇಟು 420 ಇದೆ. ಲಾಸ್ಟ್ ಟೈಮು ಎರಡು ಬ್ಯಾಂಗಲ್ ಜಾಯಿಂಟ್ ಇರೋದನ್ನು ತರಿಸಿದ್ದೆ, ಬಟ್ ಇದ್ರ ಸರಿ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಲು. ಬಟ್ ಈ ಬ್ಯಾಂಗಲ್ಲು ಸ್ವಲ್ಪ ದೊಡ್ಡದೇ ಇದೆ ಅಂತ ಹೇಳ್ಬೋದು. ಸೈಜ್ ಆಫ್ the bangles ದೊಡ್ಡದಿದೆ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ, ವರ್ಕ್ಮೆನ್ಶಿಪ್ ಪರ್ಫೆಕ್ಟ್ ಆಗಿದೆ.
ರೇಟು ಕೂಡ ತುಂಬಾ ಚೆನ್ನಾಗಿದೆ. 420 with all over Karnataka free shipping, cash on delivery ಇಲ್ಲ. ದಯವಿಟ್ಟು ಬ್ಯಾಂಗಲ್ ಸೈಜ್ನ ಒಂದು ಸೈಜ್ ದೊಡ್ಡ ತಗೊಳ್ಳಿ, ಯಾಕೆಂದರೆ ಸೈಜು ಹೆಚ್ಚು ಕಡಿಮೆ ಆದರೆ ನಾವು ಬ್ಯಾಂಗಲ್ಸ್ನ ಎಕ್ಸ್ಚೇಂಜ್ ಮಾಡಿಕೊಡೋದಿಲ್ಲ. ನಿಮ್ಮದು 24 ಇದ್ದರೆ 26 ತೊಗೊಳ್ಳಿ. ಗಾಜಿನ ಬ್ಯಾಂಗಲ್ 24 ಇದ್ದರೆ 26 ತೊಗೊಳ್ಳಿ. 28 ಇದ್ದರೆ ನಮ್ಮ ಹತ್ರ 210 ಬ್ಯಾಂಗಲ್ ಸಿಗೋದಿಲ್ಲ. 24, 26, 28 ಮೂರು ಸೈಜ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕು. ಯಾಕೆಂದರೆ ಇದು ಹೆಂಗೆ ಹೋಗುತ್ತೆ ಅಂದರೆ ತುಪ್ಪ ಥರ ಹೋಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪರ್ಲ್ದು ನೆಕ್ಲೆಸನ್ನು ತಗೊಂಡಿನಿ. ಸಖತ್ ಅಂದರೆ ಸಖತ್ತಾಗಿದೆ ಸ್ನೇಹಿತರೆ. ನೋಡಿ ಹೆಂಗಿದೆ ಅಂತ. ಎಲ್ಲನೂ ಕ್ಯಾಪ್ ಇರುವಂತಹ ಪರ್ಲ್ಗಳು ಅಂತ ಹೇಳ್ಬೋದು, ಮತ್ತು ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲ್ಗಳಂತ ಹೇಳ್ಬೋದು. ಮತ್ತು ಇದಕ್ಕೆ ಮಿಡ್ಲಲ್ಲಿ ನೋಡಿ, ಆ ಕಡೆ ಈ ಕಡೆ ಕ್ರಿಸ್ಟಲ್ ಬೀಡ್ಸ್ ಹಾಕಿ ಕಾಯಿನನ್ನು ಹಾಕಿದ್ದಾರೆ. ಕಾಯಿನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಲಕ್ಷ್ಮಿ ಇದೆ ಕಾಯಿನ್ಗೆ. ಮತ್ತು ಕೆಳಗಡೆ ಮೂರು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ. ಮತ್ತು ಬ್ಯಾಕ್ ಸೈಡ್ಗೆ ಚೈನು ಕೊಟ್ಟಿದ್ದಾರೆ. ಇದೆಲ್ಲ 3 ಗ್ರಾಮ್ ಗೋಲ್ಡ್ ಪಾಲಿಶ್ ನೆಕ್ಲೆಸ್ಗಳು. ಹಾಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬ ಅಂದರೆ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಇದೆಲ್ಲ ಕಾಪರ್ ಬೇಸ್ಡ್ ನೆಕ್ಲೆಸ್ಗಳು ಸ್ನೇಹಿತರೆ. ಸೊ ಹಾಗಾಗಿ ಹೈ ಕ್ವಾಲಿಟಿ ಇರುತ್ತೆ, 5 ಇಯರ್ಸ್ ವಾರಂಟಿ ಇರುತ್ತೆ, ಬೊಂಬಾಟ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ಜಸ್ಟ್ 700 ರುಪೀಸ್ಗೆ ಸಿಗುತ್ತೆ. ನಿಮಗೆ ಪರ್ಲ್ ಇಯರಿಂಗ್ಸ್ ಜೊತೆಲಿ ಬೇಕು ಅಂತ ಹೇಳಿದ್ರೆ 900 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ ನೆಕ್ಲೆಸ್ನ ತಗೊಂಡಿದ್ದೀನಿ. ಲೈಟ್ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಇದಂತೂ ಒಂದು 10 ಸಾರಿ ರೀಸ್ಟಾಕ್ ಆಗಿರುವಂತಹ ಐಟಮು, ಅಷ್ಟು ಡಿಮ್ಯಾಂಡ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಬೊಂಬಾಟ ಆಗಿದೆ ಸ್ನೇಹಿತರೆ. ನೋಡಿ, ಸಂಪೂರ್ಣ ಯೆಲ್ಲೋ ಇದೆ, ಗ್ರೀನ್ ಇದೆ, ಪರ್ಪಲ್ ಇದೆ, ವೈಟ್ ಇದೆ, ಮತ್ತು ಇದು ನೋಡಿ ಮೆರೂನ್ ಇದೆ, ಲೈಟ್ ಗ್ರೀನ್ ಇದೆ, ಬ್ಲೂ ಇದೆ, ಬೇಬಿ ಪಿಂಕ್ ಇದೆ, ಬೇಬಿ ಬ್ಲೂ ಇದೆ. ಸೊ ಸಾಕಷ್ಟು ಕಲರ್ ಇದೆ. 9 ಕಲರ್ ಸ್ಟೋನ್ ಇರುವಂತಹ ಒಂದು ನೆಕ್ಲೆಸ್ಸು. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಸಣ್ಣ ಸಣ್ಣ ಸ್ಟೋನು ಏನು ಸೈಜು ಅಷ್ಟೇ, ಆಲ್ಮೋಸ್ಟ್ ಒಂದು 9 ಸೈಜ್ನ ಸ್ಟೋನ್ಗಳನ್ನು ಹಾಕಿದ್ದಾರೆ. ಇಯರಿಂಗ್ಸ್ ನೋಡಿ, ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಮತ್ತು ಪುಷಪ್ ಟೈಪ್ ಇರುತ್ತೆ. ಇದೆಲ್ಲ ಕಾಪರ್ ಬೇಸ್ಡ್ ನೆಕ್ಲೆಸ್ ಸ್ನೇಹಿತರೆ. ನೀವು ಎಷ್ಟು ವರ್ಷ ಹಾಕೊಂಡ್ರು ಕೂಡ ಶೇಡ್ ಆಗೋದು, ಕಟ್ ಆಗೋದು ಅಂತಹ ಚಾನ್ಸಸ್ಸೇ ಇಲ್ಲ. ಮತ್ತು ಇದೆಲ್ಲ ರಿಯಲ್ ಸ್ಟೋನ್ಗಳು. ಸೊ ಹಾಗಾಗಿ ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಪ್ಲಾಸ್ಟಿಕ್ ಸ್ಟೋನು ಮುರಿದೋಗುತ್ತೆ ಅಥವಾ ಶೈನಿಂಗ್ ಹೊರಟೋಗುತ್ತೆ, ಆ ಥರ ಚಾನ್ಸಸ್ಸೇ ಇಲ್ಲ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ನಿಮ್ಮ ಚೈನ್ ಅಂದರೆ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ರೇಟ್ ಕೇಳೋದಾದರೆ ಆ್ಯಸ್ it is 450ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ದಯವಿಟ್ಟು ಶಾಪ್ಗೆ ಬಂದು ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಹೊಸ ಹೊಸ ಒಂದು ಜ್ಯುವೆಲ್ರಿಗೋಸ್ಕರ Deesa jewellery collection ಸೈಟ್ನ ವಿಸಿಟ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ತಾಲಿ ಚೈನನ್ನು ತಗೊಬಂದಿನಿ. ಶಾರ್ಟ್ ತಾಲಿ ಸ್ನೇಹಿತರೆ. ನಮ್ಮಲ್ಲಂತೂ ಸುಮಾರು ಒಂದು 25 ವೆರೈಟೀಸ್ ಶಾರ್ಟ್ ತಾಲಿಗಳಿದಾವೆ ಸ್ನೇಹಿತರೆ. ಇದು ನೋಡ್ತಾ ಇದ್ದೀರಲ್ಲ, ಅದ್ಭುತವಾಗಿದೆ ನೋಡಿ. ಮಣಿಗಳು ನೋಡ್ತಾ ಇದ್ದೀರಲ್ಲ, ಕ್ರಿಸ್ಟಲ್ ಬೀಡ್ಸ್ನ ಒಂದು, ಎರಡು, ಮೂರು, ಮೂರು ಕ್ರಿಸ್ಟಲ್ ಬೀಡ್ಸು ಮತ್ತು ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಹಾಕಿ ಚಕ್ರಗಳನ್ನು ಹಾಕಿದ್ದಾರೆ. ಮತ್ತು ಇದಕ್ಕೆ ಕೊಟ್ಟಿರುವಂತಹ ಒಂದು ಚೈನನ್ನು ನೋಡಿ. ಇದಕ್ಕೆ ಪಿಂಜ್ರಾ ಚೈನ್ ಅಂತ ಹೇಳ್ತೀವಿ. ತುಂಬ ಫೇಮಸ್ ಚೈನು, ತುಂಬ ರೇರ್. ಮತ್ತು ಇದು ಹೆವಿ ಕಾಸ್ಟ್ಲಿ. ಹೊರಗಡೆ ಬಂದು ತುಂಬಾ ಕಾಸ್ಟ್ಲಿ ಇರುವಂತಹ ಚೈನ್ಗಳಲ್ಲಿ ಇದು ಒಂದು. ಯಾಕೆಂದರೆ ವರ್ಕು ತುಂಬಾ ಬೀಳುತ್ತೆ ಇದಕ್ಕೆ. ಅದಕ್ಕೋಸ್ಕರ ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್ ನಮ್ಮಲ್ಲಿ ಹಂಗೇನಿಲ್ಲ, ರೇಟು ಕಡಿಮೆನೇ ಇರುತ್ತೆ. ರೆಗ್ಯುಲರ್ ರೇಟ್ಗೆ ಕೊಡ್ತಾ ಇದ್ದೀವಿ. 18 ಇಂಚಸ್ ಬರುತ್ತೆ. ಬ್ಯಾಕ್ ಸೈಡ್ ನೋಡಿ, ಹುಕ್ ಬರುತ್ತೆ. ಇದಕ್ಕೆ ಒನ್ ಇಯರ್ ವಾರಂಟಿ ಇರುತ್ತೆ. ಸೋಪ್ ವಾಟರ್, ಪರ್ಫ್ಯೂಮ್ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ರೇಟ್ ಕೇಳೋದಾದರೆ ಆ್ಯಸ್ it is 400 ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ ಇನ್ಸ್ಟಾಗ್ರಾಮಲ್ಲಿ Deesa jewellery collection ನ ಫಾಲೋ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಲಾಂಗ್ ನಕ್ಲೆಸನ್ನು ತೊಗೊಂಬಂದಿನಿ ಸ್ನೇಹಿತರೆ. ಅದೆಷ್ಟು ಕಾಯಿನ್ ಇದಾವೋ, ಅದೆಷ್ಟು ಜನ ಇದನ್ನು ಕೇಳಿದಾರೋ ಲೆಕ್ಕನೇ ಇಲ್ಲ ಸ್ನೇಹಿತರೆ. ಅಷ್ಟು ಫೇಮಸ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು, ಲಾಂಗ್ ಸೆಟ್ ಅಂತ ಹೇಳ್ಬೋದು. ನೆನ್ನೆ ಇದರಲ್ಲಿ ನಕ್ಲೆಸ್ನ ತೋರಿಸಿದ್ದೆ, ಇವತ್ತು ಲಾಂಗ್ ಸೆಟನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಡ್ತಾರೆ. ಈವನ್ ಈ ಚೈನು ಸೇರಿಸಿ 2 ಇಯರ್ಸ್ ವಾರಂಟಿ ಇರುತ್ತೆ. ಸಂಪೂರ್ಣವಾಗಿ ಕಾಪರ್ ಬೇಸ್ಡ್ ಸೆಟ್ ಸ್ನೇಹಿತರೆ. ಮ್ಯಾಟ್ ಫಿನಿಶಿಂಗ್ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೆ ಇಯರಿಂಗ್ಸ್ ಕೂಡ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಪುಷ್ ಅಪ್ ಟೈಪ್ ಇರುತ್ತೆ ಇಯರಿಂಗ್ಸು. ನೋಡಿ, ನಿಧಾನಕ್ಕೆ ಗಮನಿಸಿ ಎಷ್ಟು ಅದ್ಭುತವಾಗಿದೆ ಅಂತ. ಒಂದು 100ಗಿಂತ ಜಾಸ್ತಿ ಕಾಯಿನ್ಸ್ ಇರ್ಬೋದು ಅನಿಸುತ್ತೆ. ಎಲ್ಲ ಸ್ಟೋನ್ ಕಾಯಿನ್ಸು. ಸಖತ್ತಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ 1000 ರುಪೀಸ್ಗೆ ಕೊಡ್ತಾ ಇದೀವಿ, with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಅಲ್ಲ, ಇವತ್ತೊಂದು ಅದ್ಭುತವಾದಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಜೆಂಟ್ಸ್ ಕೂಡ ಹಾಕೋಬೋದು. ನನ್ನ ಮಗಳು ಆ್ಯಕ್ಚುಲಿ ಈ ಕೆಳಗಡೆ ಇರುವಂಥ ಪಾರ್ಟ್ಸ್ನ ಬಿಟ್ಬಿಟ್ಟು ಜಸ್ಟ್ ಮೇಲ್ಗಡೆ ಇರುವಂಥ ಪಾರ್ಟ್ಸ್ನ ಹಾಕೊಂತಿದ್ದಾಳೆ. ಸೊ ತುಂಬ ಮುದ್ದಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಇದು ನೆನಪಲ್ಲಿರಲಿ, ಇದು 1 ಗ್ರಾಮ್ ಗೋಲ್ಡ್ ಅಲ್ಲ, ಪಂಚಲೋಹದಲ್ಲಿ ಮಾಡಿಸಿರುವಂತಹ ಕಿವಿ ಓಲೆಗಳು. ಎಸ್, ಜೆಂಟ್ಸಲ್ಲಿ ನೋಡಿದಿರಲ್ಲ, ಒಂದೊಂದೇ ಕಿವಿಗೆ ಹಾಕೊಂತಾರಲ್ಲ, ಅದೇ ಥರ ಓಲೆಗಳು. ಈ ಸಾರಿ ತಗೊಂಬಂದಿದ್ದೀನಿ ಮೂರು ಕಲರಲ್ಲಿ. ವೈಟ್ ಇದೆ, ಗ್ರೀನ್ ಇದೆ, ಪಿಂಕ್ ಇದೆ. ಸೊ ಪಂಚಲೋಹದಾಗಿರೋದ್ರಿಂದ ನಿಮಗೆ ಇದು ಏನಂದರೆ ಲಾಂಗ್ ಟರ್ಮ್ ಬರುತ್ತೆ ಮತ್ತು ಕಿವಿಗೆ ಎಫೆಕ್ಟ್ ಆಗೋದಿಲ್ಲ. ಅಂದರೆ ಅಲರ್ಜಿ ಆಗೋದು ಆ ತರಹ ಚಾನ್ಸಸ್ ಇಲ್ಲ. ಇದು ಪಿಂಕ್ ಅಲ್ಲ ಸ್ನೇಹಿತರೆ, ಮೆರೂನು. ನಾನು ಪಿಂಕ್ ಅಂದ್ಕೊಂಡಿದ್ದೆ. ಸಖತ್ತಾಗಿದೆ ಇಯರಿಂಗ್ಸ್ ನೋಡಿ.
ಬೊಂಬಾಟ್ ಆಗಿದೆ. ಇದೆಲ್ಲದಕ್ಕೂ ಒನ್ ಇಯರ್ ವಾರಂಟಿ ಇದೆ. With all over Karnataka free shipping, cash on delivery ಸಿಗೋದಿಲ್ಲ. ನೋಡಿ, ಇದನ್ನು ರಿಮೂವೇಬಲ್. ನೋಡಿ, ಇದನ್ನು ಕಿವಿದ್ನ ರಿಮೂವ್ ಮಾಡ್ಬೋದು. ಬೇಕಂದರೆ ಲೇಡೀಸು ಇದನ್ನು ಸ್ಟಡ್ ಥರನೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಥ್ರೆಡ್ ಟೈಪ್ ಇದೆ ಸ್ನೇಹಿತರೆ. ಇದು ಮೂರು ಜೊತೆಗೆ, ಅಂದರೆ ತ್ರೀ ಪೇರ್ಸ್ಗೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ನೋಡ್ತಾ ಇದ್ದೀರಲ್ಲ, ನಾನು ನ್ಯಾಚುರಲ್ ಬೆಳಕಲ್ಲೂ ತೋರಿಸ್ತಾ ಇದ್ದೀನಿ ನಿಮಗೆ ಹೆಂಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಲೈಟ್ ಬೆಳಕಲ್ಲಿ ನೋಡಿ, ಮಿರಮಿರ ಅಂತ ಮಿಂಚ್ತಿದೆ. ಸಖತ್ತಾಗಿದೆ. ಸ್ಟೋನ್ ಕ್ವಾಲಿಟಿ ಅಂತದ್ದು ಅದ್ಭುತವಾಗಿದೆ. ಇದೆಲ್ಲ ಏಡಿ ಸ್ಟೋನು, ಪ್ಲಾಸ್ಟಿಕ್ ಸ್ಟೋನ್ಗಳಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ದು ಒಂದು ನೆಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಡಾರ್ಕ್ ಪಿಂಕ್ ಅಂಡ್ ವೈಟ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಫ್ಲವರ್ ಟೈಪ್ ಒಂದು ಇಯರಿಂಗ್ ನೆಕ್ಲೆಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ, ನೆಕ್ಲೆಸ್ ಅಂತೂ ಸಖತ್ತಾಗಿದೆ. 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಇದು. ಹೆವಿ ಕ್ವಾಲಿಟಿ ಇದೆ. ಕಾಪರ್ ಬೇಸ್ಡ್ ನೆಕ್ಲೆಸ್ಸು. ನೋಡಿ, ನಿಧಾನಕ್ಕೆ ಗಮನಿಸಿ. ಮಿಡ್ಲಲ್ಲಿ ರಾಣಿ ಪಿಂಕ್ ಸ್ಟೋನನ್ನು ಹಾಕಿದರೆ, ಸುತ್ತಲೂ ವೈಟ್ ಸ್ಟೋನಲ್ಲಿ ಫ್ಲವರ್ ಥರನೇ ಮಾಡಿದ್ದಾರೆ. ಅದನ್ನು ಒಂದು ಹೋಲ್ಡಿಂಗ್ ಹಾಕಿ ಹ್ಯಾಂಗ್ ಮಾಡಿದ್ದಾರೆ. ಐದು ಪೆಂಡೆಂಟ್ಗಳ ನೆಕ್ಲೆಸ್ ಅಂತ ಹೇಳ್ಬೋದು. ಇಯರಿಂಗ್ಸು ಸೇಮ್ ಇಯರಿಂಗ್ಸ್ ಇದೆ. ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು. ಬ್ಯಾಕ್ ಸೈಡ್ಗೆ ಚೈನ್ ಇಲ್ಲ, ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಚೈನ್ ಬೇಕಂದರೆ ₹50 ಎಕ್ಸ್ಟ್ರಾ ಆಗುತ್ತೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನೋಡಿ, ಲೈಟಿನ ಬೆಳಕಿಗೆ ಮಿರ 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 ಅಂತ ಮಿಂಚ್ತಿದೆ. ರೇಟ್ ಕೇಳೋದಾದ್ರೆ just 700, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಈ ಥರ ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ Deesa jewellery collection ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ ವಿತ್ ಪರ್ಲ್ ಅನ್ನ ತಂದು ಒಂದು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಅನ್ನ ಮಾಡಿದ್ವಿ. ಅದು ಕೂಡ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು. ಸಖತ್ತಾಗಿದೆ ಸ್ನೇಹಿತರೆ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಾ ಇದೆ. ಇವೆಲ್ಲ ಏಡಿ ಸ್ಟೋನ್ ಸ್ನೇಹಿತರೆ. ಸಖತ್ತಾಗಿರುತ್ತೆ ಕ್ವಾಲಿಟಿ ಮಾತ್ರ. ಕೆಳಗಡೆ ನೋಡಿ, ಕ್ಯಾಪ್ಡ್ ಪರ್ಲನ್ನು ಹಾಕಿದರೆ. ಪರ್ಲ್ಗಳನ್ನು ಗಮನಿಸಿ. ಇದೆಲ್ಲಾನು ಗೋಲ್ಡ್ ಪಾಲಿಶ್ ಆಗಿರುವಂತಹ pearl. Cream come gold polish ಅಂದರೆ ಹೆವಿ ಕ್ವಾಲಿಟಿ ಇರುತ್ತೆ. ಮತ್ತು ಕ್ರಿಸ್ಟಲನ್ನು ನೋಡಿ, ಮಿರಮಿರ ಅಂತ ಮಿಂಚ್ತಿದೆ. ಎಷ್ಟು ಕ್ವಾಲಿಟಿ ಕ್ರಿಸ್ಟಲ್ ಅಂದರೆ, ಇವೆಲ್ಲ ಹೆವಿ ಕ್ವಾಲಿಟಿ ಕ್ರಿಸ್ಟಲ್ಗಳು. ಮಿಂಟ್ ಪಿಂಕ್ ಕಲರ್ದು ಸ್ಟೋನಲ್ಲಿ ಮಾಡಿದ್ದೀವಿ. ಸಕ್ಕತ್ತಾಗಿದೆ. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೊಡ್ತಾ ಇದ್ದೀವಿ. ರೇಟ್ ಕೇಳಿದ್ರೆ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ. Just 900, with 5 years warranty ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.